ಮುಖ್ಯ ದ್ವಾರವನ್ನು ನಿರ್ಮಿಸಿದ್ದು ಅದನ್ನು ಉದ್ಘಾಟಿಸಲು ಸನ್ಮಾನ್ಯ ಮುಖ್ಯಮಂತ್ರಿಗಳು ಆಗಮಿಸಿರುತ್ತಾರೆ. ಅವರಿಗೆ ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸುತ್ತೇನೆ ಮತ್ತು ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಎಲ್ಲ ಮಾನ್ಯ ಸದಸ್ಯರುಗಳಿಗೂ ಹಾಗೂ ಸಹೃದಯರಿಗೂ ಮತ್ತು ಅಧಿಕಾರಿಗಳಿಗೂ ಮಾಧ್ಯಮದವರಿಸಿಕೊಳ್ಳುತ್ತೇನೆ. ನಮಸ್ಕಾರ.
ಇಲ್ಲಿವರೆಗೂ ನಿಮ್ಮೆಲ್ಲರನ್ನ ಸ್ವಾಗತಿಸಿದಂತ ಶ್ರೀಮತಿ ವಿಶಾಲಾಕ್ಷಿ ಅವರು, ಕಾರ್ಯದರ್ಶಿಗಳು, ಕರ್ನಾಟಕ ವಿಧಾನಸಭಾ ಅವ್ರಿಗೂ ಕೂಡ ಆತ್ಮೀಯವಾದಂತಹ ಸ್ವಾಗತವನ್ನು.
ಗೌರವಂತ ಬಸವರಾಜ ಹೊರಟ್ಟಿರವರೇ, ನಮ್ಮೆಲ್ಲ ಗೌರವರು ನಮ್ಮ ಸ್ಪೆಷಲ್ ಬೋರ್ಡಿನ ಸದಸ್ಯರಾಗಿರುವಂಥ ಕಾನೂನು ಸಚಿವಂತ ಎಚ್ ಕೆ ಪಾಟೀಲ್ ಅವರೇ, ಉಪ ಸಭಾಧ್ಯಕ್ಷರಾಗಿರುವಂಥ ನಮ್ಮ ಹೆಸರು ಮತ್ತು ಗೌರವ ಇದೆ. ಅತ್ಯಂತ ಸೌಂದರ್ಯದ ಒಂದು ವಿಧಾನಸೌಧ ಕಟ್ಟಡ ಇವತ್ತು ಎಲ್ಲಿಯಾದರೂ ಬಹುಶಃ ಇವತ್ತು ಪ್ರಜಾಪ್ರಭುತ್ವದ ಆ ಒಂದು ದೇವಸ್ಥಾನ ಅಂತ ಹೇಳುವಂಥ ಒಂದು ಕಟ್ಟಡ ಇದ್ದರೆ ನಾನು ಇವತ್ತು ಬಯಸ್ತೇನೆ.
ಕೂಡ ಈಗ ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ಮುಖ್ಯಮಂತ್ರಿಗಳಿಂದ ಹಾಗೂ ಗಣ್ಯರಿಂದ ಸನ್ಮಾನ. ಶ್ರೀ ಕೈಸರ್ ಅಲಿ ಖಾನ್ ಅವರು RK fine arts ಇಂದ ರತ್ನ ಕಂಬಳಿಯನ್ನ, ಅದ್ಭುತವಾದಂತಹ ರತ್ನ ಕಂಬಳಿಯನ್ನ ಒದಗಿಸಿಕೊಟ್ಟಿರುವಂತಹ ಶ್ರೀ ಅಬ್ದುಲ್ ರಜಾಕ್ ಅವರು. ಹಾಗೆ ಗಡಿಯಾರವನ್ನ ಅಳವಡಿಸಿರುವಂತಹ ಶ್ರೀ ಸಿದ್ಧಾರ್ಥ್ ನಾಯ್ಕ್ ಅವರು, ಫೇಶಿಯಲ್ ರಿಕಗ್ನಿಷನ್ ವಿತ್ ಕಮಲ್ ಅವರು, ತಾವೆಲ್ಲರೂ ಕೂಡ ಸನ್ಮಾನವನ್ನ ಸ್ವೀಕರಿಸಬೇಕು. ಅರಣ್ಯ ಇಲಾಖೆಯ DCF ಆಗಿರುವಂತಹ ಶ್ರೀ ಶಿವಶಂಕರ್ ಸ್ವಾಮಿ ಅವರಿಗೆ ಇದೀಗ ಗೌರವ ಸಮರ್ಪಣೆ. ಶ್ರೀ ಸಿ ಸತ್ಯನಾರಾಯಣ ಅವರು, ಸರ್ಕಾರದ ಕಾರ್ಯದರ್ಶಿಗಳು, ಲೋಕೋಪಯೋಗಿ ಇಲಾಖೆ. ಗಡಿಯಾರವನ್ನ ಅಳವಡಿಸಿಕೊಟ್ಟಿರುವಂತಹ ಶ್ರೀ ಸಿದ್ಧಾಂತ್ ನಾಯಕ್ ಅವರು.
Facial recognition with artificial intelligence ಟೆಕ್ನಾಲಜಿಯನ್ನು ಅಳವಡಿಸಿಕೊಟ್ಟಿರುವಂತಹ ಶ್ರೀ ಕಮಲ್ ಅವರು. ಶ್ರೀ ಕಮಲ್ ಅವರು facial recognition with artificial intelligence technology ಮೂಲಕ ಫೇಶಿಯಲ್ ರಿಕಗ್ನಿಷನ್ ಅನ್ನು ಅಳವಡಿಸಿಕೊಟ್ಟಿದ್ದಾರೆ. ಹಾಗೆ RK fine arts ವತಿಯಿಂದ ಶ್ರೀ ಹೇಮಂತ್ ಖಾನ್ ಅವರು. ಇದೀಗ ಐತಿಹಾಸಿಕ ಕ್ಷಣಗಳನ್ನ ನಮ್ಮ ಮುಂದೆ ಕಣ್ತುಂಬಿಕೊಳ್ಳುವಂತಹ ಕ್ಷಣವಾಗಿದೆ. ವಿಧಾನಸಭೆಯ ಪಶ್ಚಿಮ ದಿಕ್ಕಿನ ಮುಖ್ಯ ದ್ವಾರ ಜಗಜಗಮಿಸುತ್ತಿದೆ. ಇದೀಗ ಸನ್ಮಾನ್ಯ ಮುಖ್ಯಮಂತ್ರಿಗಳಿಂದ ಉದ್ಘಾಟನೆ. ಹಾಗೆ ಉದ್ಘಾಟನೆಯ ನಂತರ ಸನ್ಮಾನ್ಯ ಮುಖ್ಯಮಂತ್ರಿಗಳು ನಮ್ಮನ್ನ ಉದ್ದೇಶಿಸಿ ಮಾತನಾಡ್ತಾ ಇದ್ದಾರೆ.
ಪಶ್ಚಿಮ ದಿಕ್ಕಿನ ಬಾಗಿಲನ್ನು ನವೀಕರಣ ಮಾಡಲಾಗಿದೆ. ಆ ನವೀಕರಣ ಮಾಡಿರ್ತಕ್ಕಂಥ ಬಾಗಿಲನ್ನ ಇವತ್ತು ನಾನು ವಿಧಾನಸಭೆಯ ಅಧ್ಯಕ್ಷರಾದಂಥ ಖಾದರ್ ಅವರು, ವಿಧಾನ ಪರಿಷತ್ತಿನ ಸಭಾಪತಿಗಳಾದಂಥ ಬಸವರಾಜ ಹೊರಟ್ಟಿಯವರು, ಮತ್ತೆ ಸಚಿವ ಸಹೋದ್ಯೋಗಿಗಳು, ಶಾಸಕ ಮಿತ್ರರು, ಮುಖ್ಯ ಕಾರ್ಯದರ್ಶಿಗಳು, ನಾವೆಲ್ಲರೂ ಕೂಡ ಈ ನವೀಕೃತ ಪಶ್ಚಿಮ ದ್ವಾರದ ಬಾಗಿಲನ್ನ ಅತ್ಯಂತ ಸಂತೋಷದಿಂದ ಉದ್ಘಾಟನೆಯನ್ನ ಮಾಡಿದ್ದೇವೆ.
ಸ್ವಲ್ಪ ಮುಂದೆ ಬನ್ನಿ ಸರ್,
ಸ್ವಲ್ಪ ಮುಂದೆ ಸರ್.
ವಿಧಾನಸಭೆಯ ಪಶ್ಚಿಮ ದಿಕ್ಕಿನ ಮುಖ್ಯ ದ್ವಾರ ವೇದಿಕೆಯ ಮೇಲಿರುವಂತಹ ಎಲ್ಲ ಗಣ್ಯರಿಗೂ ಕೂಡ ನಾವು ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀವಿ. ಹಾಗೂ ವಿಶೇಷವಾಗಿ ಮಾಧ್ಯಮ ಮತ್ತು ಪತ್ರಿಕಾ ಮಿತ್ರರಿಗೂ ಕೂಡ ನಮ್ಮೆಲ್ಲರ ಪರವಾಗಿ ಇಂದಿನ ಕಾರ್ಯಕ್ರಮದ ಮೂಲಕ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀವಿ. ನಮಸ್ಕಾರ, ಶುಭ ದಿನ, ಜೈ ಹಿಂದ್.